ದಾಂಡೇಲಿ ನಗರದ ಹಳೆ ದಾಂಡೇಲಿಯ ರಸ್ತೆ ದುರಸ್ತಿಗಾಗಿ ಆಗ್ರಹಿಸಿ ಪಟೇಲ್ ವೃತ್ತದ ಬಳಿ ಸಾರ್ವಜನಿಕರಿಂದ ರಸ್ತೆ ತಡೆದು ಪ್ರತಿಭಟನೆ. ದಾಂಡೇಲಿ ನಗರದ ಹಳೆ ದಾಂಡೇಲಿಯ ಹದಗೆಟ್ಟಿರುವ ರಸ್ತೆ ದುರಸ್ತಿಗಾಗಿ ಸ್ಥಳೀಯ ಸಾರ್ವಜನಿಕರು ಪಟೇಲ್ ವೃತ್ತದ ಹತ್ತಿರ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ಘಟನೆ ಮಂಗಳವಾರ ನಡೆದಿದೆ. ಪೈಪ್ಲೈನ್ ಅಳವಡಿಕೆಗಾಗಿ ಮತ್ತು ಯುಜಿಡಿ ಕಾಮಗಾರಿಗಾಗಿ ಹಳೆ ದಾಂಡೇಲಿಯಲ್ಲಿ ರಸ್ತೆ ಅಗೆದು ಮುಚ್ಚಲಾಗಿದ್ದರೂ ರಸ್ತೆ ದುರಸ್ತಿ ಮಾಡದೇ ಇರುವುದರಿಂದ ರಸ್ತೆ ಇಡೀ ಹೊಂಡಗುಂಡಿಗಳು ನಿರ್ಮಾಣವಾಗಿ ಸುಗಮ ಸಂಚಾರಕ್ಕೆ ಸಾಕಷ್ಟು ತೊಂದರೆಯಾಗುತ್ತಿದೆ. ರಸ್ತೆ ತೀವ್ರ ಹದಗೆಟ್ಟ ಹಿನ್ನೆಲೆಯಲ್ಲಿ ಸಾಕಷ್ಟು ಅಪಘಾತಗಳು ನಡೆಯುವಂತಾಗಿದೆ. ಈ ನಿಟ್ಟಿನಲ್ಲಿ ಕೂಡಲೇ ಹಳೆದಾಂಡೇಲಿ ರಸ್ತೆಯನ್ನು ದುರಸ್ತಿಗೊಳಿಸಿ ಡಾಂಬರೀಕರಣ ಮಾಡಿಕೊಡುವಂತೆ ಆಗ್ರಹಿಸಿ ಸ್ಥಳೀಯ ಸಾರ್ವಜನಿಕರು ಪಟೇಲ್ ವೃತ್ತದ ಹತ್ತಿರ ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಿದರು. ಸ್ಥಳಕ್ಕೆ ಗ್ರಾಮೀಣ ನೀರು ಸರಬರಾಜು ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಸತೀಶ್ ಹಾಗೂ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಸುಧಾಕರ್ ಕಟ್ಟಿಮನಿಯವರು ಭೇಟಿ ನೀಡಿ ಪ್ರತಿಭಟನಾಕಾರರ ಜೊತೆ ಮಾತುಕತೆಯನ್ನು ನಡೆಸಿದರು. ಪ್ರತಿಭಟನಾಕಾರರು ಇಬ್ಬರು ಅಧಿಕಾರಿಗಳನ್ನು ಪಟೇಲ್ ವೃತ್ತದಿಂದ ಹಳೆದಾಂಡೇಲಿಯವರೆಗೆ ನಡೆಯುತ್ತಲೇ ಕರೆದುಕೊಂಡು ಹೋಗಿ ರಸ್ತೆ ಸಮಸ್ಯೆಯನ್ನು ಪ್ರತ್ಯಕ್ಷ ವಿವರಿಸಿದರು. ರಸ್ತೆ ದುರಸ್ತಿಗೆ ಅತಿ ಶೀಘ್ರದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಅಧಿಕಾರಿಗಳು ನೀಡಿದರು. ಪ್ರತಿಭಟನೆಯಲ್ಲಿ ಸ್ಥಳೀಯ ಪ್ರಮುಖರುಗಳಾದ ಅನ್ವರ್ ಪಠಾಣ್, ವಿಷ್ಣು ಕಾಮತ್, ರಾಜು ಕೋಡ್ಕಣಿ, ವಿನೋದ್ ಬಾಂದೇಕರ್, ಸರ್ಫರಾಜ್ ಮುಲ್ಲಾ, ಆರಿಫ್ ಕಾಜಿ, ತೌಫಿಕ್ ಸೈಯದ್, ಶಾಂತ್ ಮಹಾಲೆ, ಶ್ಯಾಮ್ ಬೆಂಗಳೂರು, ಸಲೀಂ ಸೈಯದ್, ಇಲಿಯಾಸ್ ಐನಾಪುರ್, ಜಾನ್ ಡಿಸಿಲ್ವಾ ಮೊದಲಾದವರು ಸೇರಿದಂತೆ ಆಟೋ ಚಾಲಕರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಸಿಪಿಐ ಭೀಮಣ್ಣ ಎಂ ಸೂರಿ ಹಾಗೂ ಪಿಎಸ್ಐ ಯಲ್ಲಪ್ಪ ಎಸ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಸ್ಥಳದಲ್ಲಿದ್ದರು.
ನ್ಯಾಯ ಬೇಕು. ಹಳೆ ದಾಂಡೇಲಿ ರೋಡ್ ಹಳೆ ದಾಂಡೇಲಿ ರೋಡ್ ಹಳೆ ದಾಂಡೇಲಿ ರೋಡ್ ಬೇಕೇ ಬೇಕು, ಬೇಕೇ ಬೇಕು. ಹಳೆ ದಾಂಡೇಲಿ ರೋಡ್, ಹಳೆ ದಾಂಡೇಲಿ ರೋಡ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೊಡ್ತಿದ್ರೆ ಈಗಾಗಲೇ ಒಂದು ನೂರಾರು ಮಂದಿ ಟೂ ವೀಲರ್ಸ್ನವರು ಬಿದ್ದಿದ್ದಾರೆ, ಎಷ್ಟೋ ಗಾಡಿಗಳು ಅಪಘಾತ ಆಗಿದ್ದಾರೆ, ಎಷ್ಟೋ ಮಂದಿ ಕೈ ಮುರಿದುಕೊಂಡಿದ್ದಾರೆ. ನಾನೇ ಸ್ವತಃ ನಾನೇ ಗಾಡಿ ಮೇಲಿಂದ ಬಿದ್ದೇನೆ. ಇದಕ್ಕೆ ಮತ್ತೆ ಯಾವ್ದು ನಿರ್ದೇಶನ ನಿಮಗೂ ಕೊಡಬೇಕು? ಆದ್ದರಿಂದ ನೀವು ಹೇಳಿದಾಗೆ ನಮಗೆ ಟೈಮ್ನಲ್ಲಿ ಟಾರ್ ರೋಡ್ ಮಾಡಿಕೊಡ್ರಿ. ಮತ್ತು ನೀವು ನಮ್ಮ ಮ- ಮತ್ತು ಮುಂದೆ ಯಾವುದೇ ಕಾರ್ಯಕ್ರಮವನ್ನು ಇದರಲ್ಲಿ ಮ- ಮಾ- ಮಾಡುವುದು ಬೇಡ. ಈಗ ಮತ್ತೊಂದು ನಮಗೆ ಹೊಸ ಸುದ್ದಿ ಬಂದಿದೆ ಅಂತ ಹೇಳಿದ್ರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡ್ತಾ ಅಂತ ಹೇಳಿದ್ದಾರೆ. ಈಗ ನಮ್ಗೆ ಒಂದು ತಾಸು ಬರೋದು ನೀರು ಸಾಕು, ಇಪ್ಪತ್ನಾಲ್ಕು ತಾಸು ನಮ್ಮ ಕಣ್ಣಲ್ಲಿ ನೀರು ತೆಗೆಯೋದು ಬೇಡ. ಆದ್ದರಿಂದ ಆ ಯೋಜನೆಯನ್ನು ಕೈ ಬಿಡ್ರಿ ಮತ್ತು ಇದ್ದ ಯೋಜನೆಗಳನ್ನೇ ಸರಿಯಾಗಿ ಕಾರ ಕಾರ್ಯಕ್ರಮ ಮಾಡಲಿಕ್ಕೆ ನೀವು ಸಹಕರಿಸಬೇಕಾಗಿ.
हम लोग बार बार बोलने के बाद में थोड़ा पानी मार रहे हैं और रेगुलर हमको कमिटमेंट मिल रहा है। कमिटमेंट के सिवा कुछ भी नहीं। आज करेंगे, कल करेंगे, परसों करेंगे बोल के थर्टी फर्स्ट दिसंबर को काम पूरा होता बोल के बोले थे, काम स्टार्ट भी नहीं हुआ। तो इधर रेगुलर प्रॉब्लम लंग्स इन्फेक्शन बहुत आ रहा है ओल्ड दांडेली को, lungs infection sir, lungs infection बहुत हो रहा है, अस्थमा पेशेंट्स को बहुत प्रॉब्लम हो रहा है, ओल्ड एज लोगों को बहुत प्रॉब्लम हो रहा है, हार्ट पेशेंट्स को बहुत प्रॉब्लम हो रहा है।
Back pain issue हो रहा है, बैक पेन इशू हो रहा है, बाइक
तो ये कौन इसका सॉल्यूशन कौन करने वाले? इतने लोग एक्सीडेंट, पुअर लोग, लेबर क्लास लोग है
ಈಗ ನಿಮ್ಮ ಹೋರಾಟ ಎಲ್ಲಿವರೆಗೆ?
ಸರ್. ಇದ ದಾರಿ ಆಗು ಮಟ ನಮ್ದು ಹೋರಾಟ. ದಾರಿ ಆಗ್ಲ ಹಳೆ ದಾಂಡಿಲಿ ಅಷ್ಟೇ ಇಲ್ಲ, ಇಡೀ ದಾಂಡಿಲಿದ್ದ ದಾರಿ ಆಗಬೇಕು.
ಹ್ಮ್
ಆದ್ರೆ ಹಳೆ ದಾಂಡೇಲಿ ದಾರಿದ ದುರಸ್ತಿ ಭಾಳ ಕೆಟ್ಟಾಗ್ಬಿಟ್ಟಿದೆ.
ಹ್ಮ್
ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಹಳೆ ದಾಂಡಿ ದಾಂಡೇಲಿ ಕೊಡಬೇಕು.
ಈಗ ನಿಮಗೆ ಈ ಹೋಪ್ ಇದೆಯಾ ಇವತ್ತು ವರ್ಕ್ ಯಾವಾಗ ಸ್ಟಾರ್ಟ್ ಮಾಡಬೇಕು ವರ್ಕ್?
ಹೋಪ್ ಇದೆ, ಹೋಪ್ ಇದೆ, ಹೋಪ್ ಮಾಡಲೇಬೇಕಲ್ಲ,
ಅಲ್ಲ, ವರ್ಕ್ ಯಾವಾಗ ಸ್ಟಾರ್ಟ್ ಮಾಡಬೇಕು ಅವರು?
ಈಗಿಂದ ಸ್ಟಾರ್ಟ್ ಮಾಡ್ಬೇಕು, ಸ್ಟಾರ್ಟ್ ಮಾಡ್ಬೇಕು.
ಸ್ಟಾರ್ಟ್ ಮಾಡ್ಬೇಕು. ಈಗ
ಈಗ
ಈ ಬಗ್ಗೆ
ಅಥಾರಿಟೀಸ್ ಬರಬೇಕು, ಈಗ ಬರಬೇಕು.
ಬರ್ ಬರ್ಬೇಕು, ನಮ್ಗೆ ಹೇಳ್ಬೇಕು,
ಕಮಿಷನರ್, ತಹಸೀಲ್ದಾರ್, ಯಾರು ಕನ್ಸರ್ನ್ ಅಥಾರಿಟಿ ಇದ್ದಾರೆ, ಇಂಜಿನಿಯರ್ದವರು ಯಾರ್ಯಾರು ಇದ್ದಾರೆ, ಅವರು ಬರಬೇಕು. ಇಲ್ದಿದ್ರೆ ನಾವು ನಾವು ಇಲ್ಲಿಂದ ಹೋಗುದಿಲ್ಲ.
ನಿಮ್ಮ ಎದುರಿಗೆ ಹೇಳ್ಬೇಕು ಕಮಿಟ್ಮೆಂಟ್.
ಅವ್ರು ಬಂದು ನಮ್ಗೆ ಕೆಲಸ ಚಾಲೂ ಮಾಡ್ಬೇಕು, ಆವಾಗ ಇಲ್ಲಿಂದ ನಾವು ಹೋಗ್ತೀವಿ.
ವೆಹಿಕಲ್ ಯಾವುದು ಹೋಗ್ಲಿಕ್ಕೆ ಕೊಡೋದಿಲ್ಲ ಅಲ್ಲಿವರೆಗೆ.
ಇಲ್ಲ ಇಲ್ಲ, ಈ ರಿಕ್ಷಾದವರು ದಿವ್ಸಕ್ಕೆ ಒಂದು ಎರಡು.
ಇಲ್ಲ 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 ಇಲ್ಲ, ಅಲ್ಲಿ ಹೋಗಿ ಏನು ಫಾಯ್ದೆ ಇಲ್ರಿ, ದಾರಿನೇ ಇಲ್ಲ ಅಲ್ಲಿ.
ಪ್ರಾಬ್ಲಮ್ ಆಗ್ತದೆ ಕೇಳಿ. ನೀವು ನಮ್ಗೆ ಕೇಳಿ ಕೆಲಸ ಸ್ಟಾರ್ಟ್ ಮಾಡಿಲ್ಲ, ನಿಮ್ಗೆ ಅಲ್ಲೇ ಕೆಲಸ ಸ್ಟಾಪ್ ಮಾಡಿದ್ಮೇಲೆ ನೀವು ಎಲ್ಲರೂ ಬಂದಿದ್ರು.
ಬರಬರ
ಕ್ಲಿಯರ್ ಮಾತು ಕೇಳ್ಕೊಳ್ಳಿ. ಒಂದ್ ಆವ ಏ ಸರೋಜೆ ಏ ಮತ್ತೊಂದು, ನೀವು ಏನ್ ಕಮಿಟ್ಮೆಂಟ್ ಮಾಡಿದ್ರಿ ನವೆಂಬರ್ ಒಳಗೂ ನವೆಂಬರ್ ಎಂಡ್ will complete ಎಲ್ಲ ವರ್ಕ್ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ರಿ.
ಯಾವುದು
ನೀವು ನಿಮ್ ಕಾಂಟ್ರಾಕ್ಟರ್ ಎಲ್ಲ ಸೇರಿ ಇನ್ನೂವರೆಗೂ ಎಷ್ಟ್ ಸಲ ಇನ್ಸ್ಪೆಕ್ಷನ್ ಬಂದ್ರಿ ಇಲ್ಲಿ ಕೆಲಸಕ್ಕೆ? ಒಂದ್ ದಿವ್ಸನೂ ಯಾರು ಬಂದಿಲ್ಲ.
ನೀವು ಆದ್ರೆ ಒಂದ್ಸಲನೂ ಬಂದಿಲ್ಲ ಸರ್.
ಒಂದ್ ದಿವ್ಸ ಇಲ್ಲ ಬಂದ್ ಸರ್ ಬಂದಿಲ್ಲ ಸರ್.
ನಾ ಬಂದಿದ್ದೀನಿ, ನಾ ಬಂದಿದ್ದೀನಿ ನಿಮ್ಮ.
ಸರ್ ನೀವು ಒಂದ್ ದಿವ್ಸನೂ ಬಂದಿಲ್ಲ.
ಅದು
अरे बा, अरे
ಒಂದ್
ಬೇಡ ಬಿಡ್ರಿ ಸರ್.
नहीं, और एक ಬಾತ್, ಮೊನ್ನೆ ಕಮಿಷನರ್ ಸಾಹೇಬ್ರು ಫೋನ್ ಮಾಡಿ ನಿಮಗೆ ಮಾತಾಡಿದ್ದ
ಸೆಕೆಂಡ್.
ಹೌದು, ನನಗೆ ಮಾತಾಡ.
ಫೋನಲ್ಲಿ ನೀವು ಕೊಟ್ಟಿರೋ ಸ್ಟೇಟ್ಮೆಂಟ್ ಏನಿತ್ತಪ್ಪ ಅಂದ್ರೆ, ಸೋಮವಾರದಿಂದ ಕೆಲಸ ಶುರು ಮಾಡ್ತೀನಿ, ಮಾತು ಕೊಟ್ಟಂಗೆ ತಾವು ಶುರು ಮಾಡಿದ್ರ ಸರ್?
ಹೌದು, ಸ್ಟೇಟ್ಮೆಂಟ್ ಸೋಮವಾರ ಸೋಮವಾರದಿಂದ ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ. ಇನ್ನು ಇದು ಸ್ವಲ್ಪ ಇದು.